ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು katera ಸಿನಿಮಾವನ್ನು ನೋಡ್ಕೊಂಬಂದೆ. ಮೂವಿ ಹೇಗಿದೆ ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ darshan ಅವರು ನಾಯಕ ನಟರಾಗಿದ್ದಾರೆ ಮತ್ತು ಆರಾಧನಾ ರಾಮ್ ಅವರು ನಾಯಕಿಯಾಗಿದ್ದಾರೆ. ಇಬ್ಬರ ನಟನೆಯು ಕೂಡ ಸೂಪರ್ ಇದೆ. ಮತ್ತು ಆರಾಧನಾ ಅವರ ನಟನೆ ಮೊದಲನೇ ಒಂದು ಚಿತ್ರ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ನಟನೆಯನ್ನು ಮಾಡಿದ್ದಾರೆ. ಮತ್ತು ಮೂವಿಯ ಕತೆ ಇದೆಯಲ್ಲ, ಚಿತ್ರಕತೆ ತುಂಬ ಚೆನ್ನಾಗಿದೆ. ಕತೆಯಲ್ಲಿ ದಮ್ ಇದೆ ಸ್ನೇಹಿತರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರ ಸಮಯದಲ್ಲಿ ಬಂದಂತಹ ಭೂ ಸುಧಾರಣಾ ಕಾಯ್ದೆ, ಉಳುವವನೇ ಭೂಮಿಯ ಒಡೆಯ, ನಿಮಗೆ ಗೊತ್ತಿರ್ಬೋದು. ಈ ಕಾಯ್ದೆಯನ್ನು ತಗೊಂಬಂದರು ಶ್ರೀಮತಿ ಇಂದಿರಾ ಗಾಂಧಿಯವರು. ಆ ಟೈಮ್ನಲ್ಲಿ ಜಮೀನ್ದಾರರು ರೈತರ ಮೇಲೆ ಯಾವ ರೀತಿ ಕ್ರೌರ್ಯವನ್ನು ಮೆರೆದ್ರು ಮತ್ತು ರೈತರ ಧ್ವನಿಯನ್ನು ಅಡಗಿಸುವ ಕ ಕೆಲಸವನ್ನು ಯಾವ ರೀತಿ ಮಾಡಿದ್ರು ಮತ್ತು ಅದಕ್ಕೂ ಮುಂಚೆ ರೈತರನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ರು ಅನ್ನೋ ಜಮೀನ್ದಾರರ ಕ್ರೌರ್ಯವನ್ನು ಈ ಒಂದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಜಮೀನ್ದಾರನ ಪಾತ್ರದಲ್ಲಿ ತೆಲುಗು ಜಗಪತಿ ಬಾಬು ನಟಿಸಿದ್ದಾರೆ. ಸ್ವಾಮಿ, ಜಗಪತಿ ಬಾಬು ಅವರಿಗೆ ಆ ಪಾತ್ರ ಕೊಡೋದ್ರ ಬದಲ ನಮ್ಮ ಕನ್ನಡದ ರವಿಶಂಕರ್ ಅವರಿಗೆ ಕೊಟ್ಟಿದ್ರೆ ಅವ್ರಿಗಿಂತ ತುಂಬ ಚೆನ್ನಾಗಿ ಮಾಡಿರೋರು ಏನೋ. ಅದು ಏನಪ್ಪ, ಅದು ನಿಮ್ಗಳಿಗೆ ಪ್ರೀತಿಯಾಗಬೇಕು, ನಿಮ್ಮ ಪ್ರೊಡಕ್ಷನ್ ಹೌಸು ನಿಮ್ಮಿಷ್ಟ ಅಂತ ನೀವು ಅನ್ಬೋದು. ನಮ್ಮ ಪ್ರೊಡಕ್ಷನ್ ಹೌಸು ನಮ್ಮಿಷ್ಟ, ನಾವು ಯಾರಿಗಾದರೂ ಚಾನ್ಸ್ ಕೊಡ್ತೀವಿ ಅಂತ. ಆದರೂ ಕನ್ನಡ ಅಭಿಮಾನಿಯಾಗಿ, ಚಿ ಸಿನಿಮಾ ಅಭಿಮಾನಿಯಾಗಿ ಒಂದು ಪುಟ್ಟ ಸಲಹೆ. ಮತ್ತು ಈ ಕಥೆಯಲ್ಲಿ ಸಸ್ಪೆನ್ಸ್ ಅನ್ನೋದನ್ನು ಮೇಂಟೈನ್ ಮಾಡಿದ್ದಾರೆ. ಫುಲ್ ಹೇಳ್ತಾ ಹೋದರೆ ಕತೆನೇ ಹೇಳ್ಬೇಕಾಗುತ್ತೆ. ಸೊ ಅದರಿಂದ ನಿಮಗೆ ಕತೆ ಹೇಳೋದು ಬೇಡ, ಹೋಗಿ ಸಿನಿಮಾ ನೋಡಿ ಕತೆ ತಿಳ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಒಂದು ಕಾಲುವೆಯನ್ನು ತೆಗಿತಿರ್ಬೇಕಾದ್ರೆ ಸುಮಾರು ಅಸ್ಥಿಪಂಜರಗಳು ಸಿಗ್ತವೆ. ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರಿಗೆ ಆಶ್ಚರ್ಯ ಆಗುತ್ತೆ. ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರೇ ಹೇಳ್ತಾರೆ, ಬೆಚ್ಚಿ ಬೀಳ್ತಾರೆ, ನನಗೆ ಇಷ್ಟೊಂದು ಅಸ್ಥಿಪಂಜರ ಒಂದೇ ಕಡೆ ಸಿಕ್ಕಿದ್ದನ್ನು ನನ್ನ ಜೀವನದಲ್ಲಿ ನೋಡಿಲ್ಲ ಅಂತ. ನಾನು ಮ್ಯಾಕ್ಸಿಮಮ್ ಅಂದರೆ ಮೂವತ್ತು ಅಸ್ಥಿಪಂಜರಗಳ ಸಿಕ್ಕಿರೋದನ್ನು ನೋಡಿದ್ದೀನಿ. ಇಲ್ಲಿ ನೂರ ಏಳು ಅಸ್ಥಿಪಂಜರಗಳು ಒಂದೇ ಕಡೆ ಸಿಕ್ಕಿದ್ದಾವೆ. ಅವ್ರು ಹೇಳ್ತಾರೆ ಇದೊಂದು ಯಾವುದೋ ಹತ್ಯಾಕಾಂಡ ಇರಬಹುದು ಅಂತಾರೆ. ಆದರೆ ಅಲ್ಲಿಯ ಪೊಲೀಸರು, ಮೇಡಮ್, ಸುಮಾರು ನಾನ್ನೂರೈನೂರು ವರ್ಷಗಳ ಹಿಂದೆ ಪ್ಲೇಗು, ಕಾಲರ ಅಂತ ತುಂಬ ರೋಗಗಳು ಬರ್ತಾ ಇತ್ತು. ಆ ಟೈಮ್ನಲ್ಲಿ ಒಂದೇ ಸಲ ಸತ್ತಿರೋ ಅಂತಹ ಸಾಧ್ಯತೆಗಳು ಇದೆ ಅಂತ ಹೇಳಿದ್ದಕ್ಕೆ ಅವ್ರು ಹೇಳ್ತಾರೆ, ಇದು ನಾನ್ನೂರೈನೂರು ವರ್ಷಗಳ ಹಿಂದಿನ ಅಸ್ಥಿಪಂಜರವಲ್ಲ, ಇದು ಕೇವಲ ಹದಿನೈದರಿಂದ ಇಪ್ಪತ್ತು ವರ್ಷದ ಒಳಗಿನ ಅಸ್ಥಿಪಂಜರಗಳು. ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ಯಾರೋ ಸುಮಾರು ನೂರ ಏಳು ಜನರನ್ನು ಹೂತಾಕಿದ್ದಾರೆ, ಇಲ್ಲಿ ದೊಡ್ಡ ಹತ್ಯಾಕಾಂಡ ನಡೆದಿದೆ ಅನ್ನೋದನ್ನು ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಮೇಡಮ್ ಹೇಳ್ತಾರೆ. ಆದರೆ ಅದನ್ನು ನ್ಯಾಚುರಲ್ ಡೆತ್ ಕೊಡಿ ಅಂತ ಹೇಳಿಬಿಟ್ಟು ಪೊಲೀಸ್ನವರು ಅವರ ದಂಬಾಲು ಬಿದ್ದಿರ್ತಾರೆ. ಆದರೆ ಆ ನೂರ ಏಳು ಅಸ್ಥಿ ಪಂಜರಗಳು ಯಾರದ್ದು, ಯಾಕೆ ಅನ್ನೋದನ್ನು ಸಸ್ಪೆನ್ಸ್ ಆಗಿ ಕಾಯ್ದಿಟ್ಕೊಂಡೋಗಿ ಕೊನೆಯಲ್ಲಿ ಗೊತ್ತಾಗೋ ಥರ ಮಾಡಿದ್ದಾರೆ. ನಿಜಕ್ಕೂ ಕೂಡ ಅದು ಡೈರೆಕ್ಟ್ರ ಒಂದು ತಲೆ ಅಂತಲೇ ಹೇಳ್ಬೋದು. ಯಾವ ಸೀನನ್ನು ಎಲ್ಲಿಡಬೇಕು ಮತ್ತು ಈ ವಿಷಯ ಯಾವಾಗ ಗೊತ್ತಾಗಬೇಕು ವೀಕ್ಷಕನಿಗೆ ಅನ್ನೋದನ್ನೆಲ್ಲವನ್ನು ಕೂಡ ಆತ ಅರ್ಥ ಮಾಡಿಕೊಂಡು ಡೈರೆಕ್ಟ್ರು ಕೊನೆಯಲ್ಲಿ ಇಟ್ಟಿದ್ದಾನೆ ನೋಡಿ. ಕೊನೆಯಲ್ಲಿ ಗೊತ್ತಾಗುತ್ತೆ ಆ ನೂರ ಏಳು ಅಸ್ಥಿಪಂಜರಗಳು ಯಾರದ್ದು ಅಂತ. ಆಗ ಅವರು ಕೂಡ ನ್ಯಾಚುರಲ್ ಡೆತ್ ಅಂತಲೇ ರಿಪೋರ್ಟ್ ಕೊಡ್ತಾರೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಕೂಡ. ಸ್ನೇಹಿತರೆ, ಅದೇನೇ ಇರಲಿ, ಈ ಚಿತ್ರ ಕನ್ನಡ ಮಣ್ಣಿನ ಚಿತ್ರ. ಈ ಚಿತ್ರದಲ್ಲಿ ಹಳೆಯ ಕಾಲದ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೈದರ ನಡುವಿನ ಒಂದು ಜನಜೀವನ ಯಾವ ರೀತಿ ಇತ್ತು, ಆಗಿನ ಕಾಲದಲ್ಲಿ ಜನ ಯಾವ ರೀತಿ ಬದುಕ್ತಾ ಇದ್ರು. ಮತ್ತು ಈ darshan ಒಬ್ಬ ಕಮಾರನ ಮಗನಾಗಿ ಹುಟ್ಟಿರ್ತಾರೆ. ಅಂದರೆ ಮಚ್ಚನ್ನು ಮಾಡುವಂತಹ ಕಮ್ಮಾರನ ಮಗ. ಕೆಲವೊಂದು ಡೈಲಾಗುಗಳಿದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನ್ನ ಕೈಯಲ್ಲಿ ಮಚ್ಚು ಎರಡು ಸಲ ಕೆಂಪಾಗುತ್ತೆ, ಅದು ಕುಲುಮೆಲಿ ಕಾದಾಗ ಮತ್ತು ಒಡೆದಾಟದಲ್ಲಿ ರಕ್ತ ಕ ರಕ್ತ ಸಿಕ್ಕಿದಾಗ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಂದರೆ ಈ ರೀತಿಯಾಗಿ ಹೇಳಿಲ್ಲ ನಂತರ, ಆದರೆ ಆ ಅರ್ಥದಲ್ಲಿ ಹೇಳಿದ್ದಾರೆ. ಇದು ಸ್ವಲ್ಪ ರಕ್ತ ಸಿಕ್ತವಾಗಿದೆಯಾ ಮೂವಿ ಅಂದರೆ ಅಷ್ಟೊಂದೇನು ರಕ್ತ ಸಿಕ್ತವಾಗೇನಿಲ್ಲ. ಕಂಪೇರ್ ಟು ಅದರ್ ಇದು ಚಿತ್ರಗಳು ಹೋಲಿಸ್ಕೊಂಡ್ರೆ ಎಲ್ಲೆಲ್ಲಿ ಅನಗತ್ಯ ಫೈಟ್ ಸೀನ್ಗಳೇನು ಇಲ್ಲಿ ಇಟ್ಟಿಲ್ಲ. ಕೆಲವರೆಲ್ಲ ಫೈಟ್ ಸೀನ್ಗಳನ್ನೇ ಹತ್ತು ನಿಮಿಷ ಎಳೆದು ಹಿಂಗೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ಅನಗತ್ಯ ಫೈಟ್ ಸೀನ್ಗಳೇನಿಲ್ಲ, ಎಲ್ಲಿ ಅಗತ್ಯವಾಗಿ ಇಡಬೇಕೋ ಫೈಟ್ ಸೀನ್ಗಳು ಅಲ್ಲಿ ಇಟ್ಟಿದ್ದಾರೆ. ಮೂವಿ ಸ್ವಲ್ಪ ತುಂಬ ದೊಡ್ಡ ಮೂವಿ.
ಆದರೂ ಕೂಡ ಚೆನ್ನಾಗಿದೆ ಸಿನಿಮಾ, ನೀವು ಹೋಗಿ ಒಂದ್ಸಲಿ ನೋಡ್ಕೊಂಬನ್ನಿ. ಮತ್ತು ಇನ್ನೊಂದು ಪದ್ಧತಿ ನನಗೆ ಗೊತ್ತೇ ಇದ್ದಿಲ್ಲ, ಒಲೆಮಾರಿ ಪದ್ಧತಿ ಅನ್ನೋದನ್ನು ಈ ಒಂದು ಚಿತ್ರದಲ್ಲಿ ಪರಿಚಯಿಸಿದ್ದಾರೆ. ಆ್ಯಕ್ಚುಲಿ ಇದು ಪರಿಚಯಿಸಿರೋದಲ್ಲ, ಇಂದಿನ ಕಾಲದಲ್ಲಿ ಈ ತರಹದ ಒಲೆಮಾರಿ ಪದ್ಧತಿ ಅಂತ ಇದ್ದಿದ್ದನ್ನು ಈ ಚಿತ್ರದಲ್ಲಿ ಹೇಳಿದ್ದಾರೆ. ಲಾಸ್ಟಲ್ಲಿ ಈ ತರಹದ ಪದ್ಧತಿಗಳು ಬೇಡ ಅನ್ನೋ ಸಾಮಾಜಿಕ ಸಂದೇಶವನ್ನು ಸಾರಿದ್ದಾರೆ. ಮತ್ತು ಜಾತಿ ಜಾತಿಗಳ ನಡುವೆ ಇರುವಂತಹ ವೈಷಮ್ಯ, ಮೇಲ್ಜಾತಿ ಕೀಳಜಾತಿ ಈ ರೀತಿಯಾಗಿ ಇದ್ದಂತಹ ವೈಷಮ್ಯನ ಈ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ. ಅಂದರೆ ಮೇಲ್ಜಾತಿಯವರು ನಾವು ಮೇಲ್ಜಾತಿಯಲ್ಲೇ ಇರಬೇಕು, ಕೆಳಜಾತಿಯವರು ನಾವು ಮುಟ್ಟಿಸ್ಕೋಬಾರ್ದು, ಈ ರೀತಿಯಾದಂತಹ ಇದ್ವಲ್ಲ ತಾರತಮ್ಯ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ವಿಪರೀತ ಇತ್ತಲ್ಲ, ಅದನ್ನು ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಈ ಒಂದು ಮೂವಿ ಯಾವ ರೀತಿ ಶುರುವಾಗುತ್ತೆ ಅಂತನ್ನೋದಾದರೆ, ಇದು ಅದೇ ಹೇಳಿದ್ನಲ್ಲ, katera ಜೈಲಿನಿಂದ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆ ಆಗ್ತಾನೆ. ಹತ್ತು ದಿವಸದ ಪೆರೆಲ್ ಮೇಲೆ ಬಿಡುಗಡೆ ಆಗ್ತಾನೆ. ಆ ಹತ್ತು ದಿವಸದ ಪೆರೆಲ್ನಲ್ಲಿ ಬಿಡುಗಡೆಯಾದಾಗ ಆತನ ಹಿಂದೆ ಓಡಾಡಲಿಕ್ಕೆ ಅಂತ ಒಬ್ಬ ಪೊಲೀಸಪ್ಪನನ್ನು ನೇಮಕ ಮಾಡ್ತಾರೆ. ಈತ ಆ ಪೊಲೀಸಪ್ಪನಿಗೆ ಏನೇನಾಯಿತು ಅಂತ ಆ ಕಥೆಯನ್ನು ಹೇಳ್ತಾ ಹೋಗ್ತಾನೆ ಸ್ನೇಹಿತರೆ. ಇದು ಕಥೆಯ ಸನ್ನಿವೇಶ. ಆದರೂ ಕೂಡ ಇದು ಒಮ್ಮೊಮ್ಮೆ ಗುಲ್ಬರ್ಗವನ್ನು ತೋರಿಸಿದ್ದಾರೆ. ನಾನು ಉತ್ತರ ಕರ್ನಾಟಕ ಶೈಲಿ ಏನೋ ಅಂದ್ಕೊಂಡೆ, ಆದರೆ ಅವರ ಯಾವ ಮಾತಲ್ಲೂ ಕೂಡ ಉತ್ತರ ಕರ್ನಾಟಕ ಶೈಲಿಯ ಮಾತುಗಳು ಕಾಣಿಸ್ಲೇ ಇಲ್ಲ. ಅಂದರೆ ಕೆಲವೊಂದು ಕಡೆ ಕಾಣಿಸಿದವೆ ಬಿಟ್ಟರೆ, ಈಗ darshan ಮಾತಾಡೋ ಮಾತಲ್ಲಾಗಲಿ ನಾರ್ಮಲ್ ಮಂಡ್ಯ ಮೈಸೂರು ಸೈಡಿನ ಮಾತುಗಳೇ ಕಾಣಿಸ್ತು ಹೊರತು ಉತ್ತರ ಕರ್ನಾಟಕ ಶೈಲಿಯ ಮಾತುಗಳು ಕಾಣಿಸ್ಲಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇಲ್ಲೊಂದು ಅನಗತ್ಯವಾಗಿ ತೋರಿಸಿರೋದೇನು ಅಂದರೆ, ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿನ ಆ ಲೇಡಿ ಸಿಗರೇಟ್ ಸೇದೋದನ್ನು ತೋರಿಸಿದ್ದಾರೆ. ಅದು ಏನಕ್ಕೆ ಬೇಕಿತ್ತೋ ನನಗೆ ಗೊತ್ತಿಲ್ಲ. ಸಿಗರೇಟ್ ಸೇದುವಂತಹ ಪ್ಯಾಷನ್ ಕಲ್ಸೋಕೆ ಲೇಡೀಸ್ಗಳಿವೆ ಅಂತ ನನಗೆ ಗೊತ್ತಿಲ್ಲ. ಅದೊಂದು ಮಾಡಿಸ್ಬಾರ್ದಿತ್ತು ಅಂತ ನನಗನ್ನಿಸ್ತಿದೆ. ಅದನ್ನು ನೋಡಿಬಿಟ್ಟು ಬೇರೆ ಹೆಣ್ಮಕ್ಳು ಕೂಡ ಪ್ರಚೋದನೆಗೊಳಗಾಗ್ತಾರೆ. ಈ ಗಂಡಸರಂತೂ ಫುಲ್ ಎಲ್ಲ ಒಂದು ಎಂಬತ್ತು ಭಾಗ ಸೇತ್ತಾವ್ರೆ ಬಿಡಿ, ಹಾಳಾಗೋಗಿದ್ದಾರೆ. ಅವ್ರ್ಯಾಕೆ ಹಾಳಾಗಬೇಕು? ಹೆಣ್ಮಕ್ಳು ಕೈಲಿ ಸಿಗರೇಟ್ ಸೇದಿಸೋದನ್ನು ಸಿನಿಮಾಗಳಲ್ಲಿ ಸ್ವಲ್ಪ ಕಡಿಮೆ ಮಾಡಿ, ಅನಗತ್ಯವಾಗಿ ತೋರಿಸ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.